ಚಂದ್ರೇಗೌಡ, ಗೋವರ್ಧನ್, ಡಿ ದೇವರಾಜ್, ಶಿಡ್ಲಘಟ್ಟದಿಂದ ಕೆ ವಿ ಮುನೇಗೌಡ, ಛಾಯಾ ರಮೇಶ್.
ನವೆಂಬರ್ ಒಂಬತ್ತರಂದು ನಡೆದಿದ್ದ chickaballapur ಜಿಲ್ಲಾ ಕಾರ್ಯನಿರತರ ಪತ್ರಕರ್ತರ ಸಂಘದ ಚುನಾವಣೆಯಲ್ಲಿ ವಿಜೇತರಾಗಿದ್ದ ಎಲ್ಲ ಪದಾಧಿಕಾರಿಗಳು ಇಂದು ಪ್ರಮಾಣ ವಚನ ಸ್ವೀಕರಿಸುವ ಮೂಲಕ ಅಧಿಕಾರ ವಹಿಸಿಕೊಂಡರು. ಪತ್ರಕರ್ತರ ಭವನದಲ್ಲಿ ನಡೆದ ಅದ್ಧೂರಿ ಕಾರ್ಯಕ್ರಮದಲ್ಲಿ ವಿವಿಧ ಹುದ್ದೆಗಳ ಎಲ್ಲ ಇಪ್ಪತ್ತೈದು ಮಂದಿ ಪದಾಧಿಕಾರಿಗಳು ಅಧಿಕಾರ ವಹಿಸಿಕೊಂಡರು. ಇದಕ್ಕೆ ಕಾರ್ಯನಿರತ ಪತ್ರಕರ್ತರ ಸಂಘದ ರಾಜ್ಯಾಧ್ಯಕ್ಷರಾದ ಶಿವಾನಂದ ತಗಡೂರು, ಪ್ರಧಾನ ಕಾರ್ಯದರ್ಶಿ ಲೋಕೇಶ್, ಖಜಾಂಚಿ ವಾಸುದೇವ ಹೊಳ್ಳ, ಚುನಾವಣಾಧಿಕಾರಿಯಾಗಿ ಕಾರ್ಯನಿರ್ವಹಿಸಿದ ರವಿಕುಮಾರ್ ಮತ್ತಿತರರು ಭಾಗವಹಿಸಿದರು. chickaballapur ಜಿಲ್ಲಾ ನೂತನ ಅಧ್ಯಕ್ಷರಾಗಿ ವಿ ರವಿಕುಮಾರ್, ಉಪಾಧ್ಯಕ್ಷರಾಗಿ ಮುಬಾಶಿರ್, ರಾಧಾಕೃಷ್ಣ, ಜೆಕೆ ಆನಂದ್, ಪ್ರಧಾನ ಕಾರ್ಯದರ್ಶಿಯಾಗಿ ಕಾಗತಿ ನಾಗರಾಜಪ್ಪ, ಕಾರ್ಯದರ್ಶಿಗಳಾಗಿ ಆನಂದ್, ಡಿಜಿ ಮಲ್ಲಿಕಾರ್ಜುನ್, ಮಂಜುನಾಥ್ ಮತ್ತು ಖಜಾಂಚಿಯಾಗಿ ಮುದ್ದುಕೃಷ್ಣ ಆಯ್ಕೆಯಾಗಿದ್ದಾರೆ. ಕಾರ್ಯಕಾರಿ ಸಮಿತಿ ಸದಸ್ಯರಾಗಿ ಕೆಪಿ ನವಮೋಹನ್, ಕುಮಾರಸ್ವಾಮಿ, ಗೋವರ್ಧನ್, ದೇವರಾಜ್, ಜಿಲಾನಿ, ಮಲ್ಲಪ್ಪ, ಛಾಯಾ, ರಮೇಶ್, ಚಂದ್ರೇಗೌಡ, ಮುನೇಗೌಡ, ಸುರೇಶ್, ರಾಜೇಶ್, ಜಗನ್ನಾಥ್ ರೆಡ್ಡಿ, ಆರ್ ಮಂಜುನಾಥ್, ಸಿಎಸ್ ರವಿಕುಮಾರ್, ಮಿಥುನ್ ಕುಮಾರ್ ಚುನಾಯಿತರಾಗಿದ್ದಾರೆ. ಇಂದು ನಡೆದ ಕಾರ್ಯಕ್ರಮದಲ್ಲಿ ಮಾತನಾಡಿದ ಕಾರ್ಯನಿರತ ಪತ್ರಕರ್ತರ ಸಂಘದ ರಾಜ್ಯಾಧ್ಯಕ್ಷ ಶಿವಾನಂದ ತಗಡೂರು, ಪತ್ರಕರ್ತರು ಪ್ರಾಮಾಣಿಕತೆ ಉಳಿಸಿಕೊಳ್ಳಬೇಕು, ಸದಸ್ಯರ ಹಿತಕ್ಕೆ ಸಂಘ ದುಡಿಬೇಕು, ಎಲ್ಲ ಪದಾಧಿಕಾರಿಗಳು ಸಂಘದ ಸದಸ್ಯರ ಹಿತಕ್ಕಾಗಿ ಶ್ರಮಿಸುವಂತೆ ಸಲಹೆ ನೀಡಿದರು. ಇನ್ನು chickaballapur ಸಂಘ ಆರ್ಥಿಕವಾಗಿ ಸದೃಢವಾಗಲು ನಿರ್ಗಮಿತ ಅಧ್ಯಕ್ಷರಾದ ಜಯರಾಮ್ ಅವರ ಶ್ರಮ ಅಪಾರವಾಗಿದೆ. ಅವರ ಶ್ರಮದಿಂದಾಗಿ ಇಡೀ ರಾಜ್ಯಕ್ಕೆ chickaballapur ಸಂಘ ಮಾದರಿಯಾಗಿದೆ ಎಂದರು. ಸದಸ್ಯತ್ವ ನೀಡುವ ವಿಚಾರದಲ್ಲಿ ಕಾರ್ಯನಿರತ ಪತ್ರಕರ್ತರಿಗೆ ಅನ್ಯಾಯವಾಗದಂತೆ ಜಾಗೃತಿ ವಹಿಸಿ ಆದಷ್ಟು ಕಾರ್ಯಮರೆತವರನ್ನ ದೂರ ಇಡಿ, ಸಂಘಕ್ಕೆ ಕಪ್ಪು ಚುಕ್ಕೆ ಬಾರದಂತೆ ಕಾರ್ಯನಿರ್ವಹಿಸುವಂತೆ ನೂತನ ಪದಾಧಿಕಾರಿಗಳಿಗೆ ರಾಜ್ಯಾಧ್ಯಕ್ಷರು ಸಲಹೆ ಕೊಟ್ಟರು. ಇನ್ನು ನಿಕಟಪೂರ್ವ ಜಿಲ್ಲಾಧ್ಯಕ್ಷರಾದ ಎಂ ಜಯರಾಮ್ ಮಾತನಾಡಿ, ಸಂಘ ಕಟ್ಟಿದ ಇತಿಹಾಸ ವಿವರಿಸಿ ಇದನ್ನು ಉಳಿಸಿ ಬೆಳೆಸಿಕೊಂಡು ಹೋಗುವ ಜವಾಬ್ದಾರಿ ನೂತನ ಪದಾಧಿಕಾರಿಗಳ ಮೇಲಿದೆ. ಇದನ್ನು ಸಮರ್ಪಕವಾಗಿ ನಿರ್ವಹಿಸುವ ಭರವಸೆ ಇದೆ ಅಂದರು. chickaballapur ಜಿಲ್ಲೆಯಾಗಿ ರಚನೆಯಾದ ದಿನದಿಂದ ಸಂಘದ ಅಭಿವೃದ್ಧಿಗಾಗಿ ಶ್ರಮಿಸಿದ್ದು, ಸಂಘ ಇಂದು ಸಮೃದ್ಧಿಯಾಗಿರಲು ಸಹಕಾರಿಯಾಗಿದೆ. ಸಂಘದಲ್ಲಿ ಇನ್ನು ಮಾಡಬೇಕಾದ ಕೆಲಸಗಳು ಬಹಳಷ್ಟಿದ್ದು, ಈ ನಿಟ್ಟಿನಲ್ಲಿ ನೂತನ ಪದಾಧಿಕಾರಿಗಳು ಪರಸ್ಪರ ಸಹಕಾರದೊಂದಿಗೆ ಮುನ್ನಡೆಯುವಂತೆ ಹೇಳಿದರು. ಈ ಸಂದರ್ಭದಲ್ಲಿ ನಿಕಟಪೂರ್ವ ಅಧ್ಯಕ್ಷರಾದ ಎಂ ಜಯರಾಮ್, ಪ್ರಧಾನ ಕಾರ್ಯದರ್ಶಿ ಬಾಲಕೃಷ್ಣ ಸೇರಿದಂತೆ ಇತ್ತೀಚೆಗೆ ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ ಪಡೆದ ಪತ್ರಕರ್ತರನ್ನು ಗೌರವಿಸಲಾಯಿತು.
Marasanahalli Narayanaswamy, Royals Kannada.
ನಾನು ಮಧ್ಯರಾತ್ರಿ ಫೋನ್ ಮಾಡಿದ್ರು ಸರ್, ಹನ್ನೊಂದು ಗಂಟೆಗೆ ಫೋನ್ ಮಾಡಿ ಅಶ್ವಥ್ ನಾರಾಯಣ ಅವ್ರ ನಂಬರ್ ಕೊಡಿ.